ಆ ಓಯ್ ಆನಂದ್ ಸೂರ್ಯ, ನಮ್ಮ ಆನಂದ್ ಸೂರ್ಯಂದು ಊಟ ಆಯಿತು, ಅಜ್ಜಿ ಊಟ ಆಯಿತು. ಆನಂದ್ ಸೂರ್ಯ ಚಪಾತಿ, ಹಾಲು, ಬಾಳೆಹಣ್ಣು ಊಟ ತಿಂದೈತೆ. ಈಗ ಆಪಲ್ ಬೇಯಿಸಿಟ್ಟಿದ್ದೀವಿ, ಆಪಲೆಲ್ಲ ಮ್ಯಾಶ್ ಮಾಡಿ ತಿನ್ನಿಸ್ತೀವಿ. ಅಜ್ಜಿ ಚಪಾತಿ, ಹಾಗಲಕಾಯಿ ಪಲ್ಯ ಎಲ್ಲ ತಿಂದು ಕುಂತಿದ್ದಾರೆ. ಆಟ ಆಡ್ತಾನ ಆನಂದ್ ಸೂರ್ಯನ ಜೊತೆಗೆ. ಆನಂದ್ ಸೂರ್ಯ, ಹಲೋ ಗುಂಡಾ, ನೋಡಿಲ್ಲಿ ಅಜ್ಜಿ, ನೋಡು ನೋಡಿಲ್ಲಿ, ವಿಡಿಯೋ ಮಾಡ್ತಾ ಇತ್ತು ನೋಡಿಲ್ಲಿ ಅಜ್ಜಿ. ಓಯ್ ಚಿನಿ, ಓಯ್ ಗುಂಡಾ, ಹಲೋ ಗುಂಡ ಬೇಬಿ, ಹಲೋ, ಓಯ್ ಓಯ್ ಅನಸೂರ್ಯ, ಅನಸೂರ್ಯನಿಗೆ ಕಾಲು ಕಟ್ಟಾಕಿದ್ದೀವಿ, ಓಡೋಗ್ತೈತಿ ಅಂತ ಎಲ್ಲ ಕಟ್ಟಾಕಿದ್ದೀವಿ ನೋಡ್ರಿ. ಅನಸೂರ್ಯನಿಗೆ ಎಲ್ಲ ಕಾಲು ಕಟ್ಟಾಕಿದ್ದೀವಿ, ವೇಲ್ನಾಗೆ ಓಡ್ತೈತೆ, ಹಿಡಿಯೋಕ್ಕಾಗಲ್ಲ. ಅಜ್ಜಿ ಮೂತಿ ಹೆಂಗಿರೋದು? ಅಜ್ಜಿದು ಅಜ್ಜಿ ಮೂತಿ ಹೆಂಗೆ? ಅಮ್ಮ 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 ಪುಸಜ್ಜಿ ಮೂತಿ, ನಿಮ್ಮ ಅಪ್ಪನ ಮೂತಿ ಹೆಂಗಿರದ? ಮೂತಿ ಹೆಂಗಿರದ? ಅಲ್ಲಲ್ಲ, ಇಂಚರಮ್ಮನ ಮೂತಿ ಹೆಂಗಿರೋದು? ಇಂಚರಮ್ಮನ ಮೂತಿ ತೋರ್ಸು, ಇಂಚರಮ್ಮನ ಮೂತಿ ತೋರ್ಸು. ಹಂಗ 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 ಇಂಚರಮ್ಮನ ಮೂತಿ. ತಾತನ ಮೂತಿ ಹೆಂಗಿತ್ತು? ಅರ್ಸಿ ತಾತನ ಮೂತಿ, ಅರ್ಸಿ ತಾತನ ಮೂತಿ ತೋರ್ಸು, ಅರ್ಸಿ ತಾತಂದು. ಅಮ್ಮ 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 ಅಮ್ಮ, ನೋಡ್ರಿ ನೋಡ್ರಿ, ಅರ್ಸಿ ತಾತನ ಮೂತಿ ಹೆಂಗೈತೆ? ಅರ್ಸಿ ತಾತನ ಮೂತಿ ತೋರ್ಸು, ಅರ್ಸಿ ಅರ್ಸಿ ತಾತನ ಮೂತಿ ತೋರ್ಸು. ಎಲ್ಲಿ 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 ತೋರ್ಸು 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 ತೋರ್ಸು, ಅರ್ಸಿ ತಾತನ ಮೂತಿ ತೋರ್ಸು. ಅಮ್ಮ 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 ಅಮ್ಮ, ನೋಡ್ರಿ ನೋಡ್ರಿ ನೋಡ್ರಿ, ಅರ್ಸಿ ತಾತನ ಮೂತಿ ಹೆಂಗ? ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ ಮೂತಿ ತೋರ್ಸು. ಅಮ್ಮ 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 ಅಮ್ಮ, ಹೆಂಗೈತಪ್ಪ ಆನಂದ್ ಸೂರ್ಯನ ಮೂತಿ ನೋಡ್ರಪ್ಪ ಹೆಂಗೈತೆ? ಎಲ್ಲಿ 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 ಎಲ್ಲಿ? ಅಮ್ಮ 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 ಅಮ್ಮ, ಹೆಂಗ್ ತೋರಿಸ್ತೈತಪ್ಪ ಆನಂದ್ ಸೂರ್ಯನ ಮೂತಿನ? ಅಮ್ಮ ಅಮ್ಮ, ಸಿದ್ದಜ್ಜನ ಮೂತಿ ಹೆಂಗೈತೆ? ಸಿದ್ದಜ್ಜಂದು, ಸಿದ್ದಜ್ಜ ಅಂಬ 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 ಅಂಬ, ಸಿದ್ದಜ್ಜನ ಮೂತಿ ಹೆಂಗಿರೋದು? ಅಂಬ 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 ಸಾಕೊಂಡೈತಲ್ಲ ಅವಜ್ಜ ಹುಲಿಕುಂಟೆ ಸಿದ್ದಜ್ಜ, ಅವಜ್ಜನ ಮೂತಿ ಹೆಂಗಿರೋದು ತೋರ್ಸು. ಅಮ್ಮ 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 ಅಮ್ಮ, ಹಂಗೆ ಇರೋದು ಸಿದ್ದಜ್ಜನ ಮೂತಿ. ಅಂಬ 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 ಅಂತ ಸಾಕೊಂಡೈತಲ್ಲ ಅವಜ್ಜ ಸಿದ್ದಜ್ಜ. ತಾತ ತಾತ ತಾತ. ಆಹಾ, ಎಲ್ಲಾರ ಮೂತಿನೂ ತೋರಿಸ್ತೀಯಪ್ಪ ಚೆಲ್ವಪ್ಪ, ಚೆಲ್ವಣ್ಣ ಚೆಲ್ವಣ್ಣ ಚೆಲ್ವಣ್ಣ, ಎಲ್ಲಾರ ಮೂತಿನೂ ತೋರಿಸ್ತೀಯ. ಚೆಲ್ವ ಸೆಲ್ವ ಚೆನ್ನಿಗ್ರಾಯ. ನಮ್ಮ ಆನಂದ್ ಸೂರ್ಯ ಮಲಿಕ ಅಂದರೆ ಮಲಿಕಳ್ದಂಗೆ ಆಟ ಆಡ್ತಾ ಕುಂತೈತೆ. ಅವು ಹೊಸ ಸಾಮಾನು, ಆಟದ ಸಾಮಾನು ಎಷ್ಟೇ ಇದ್ರೂ ಅವು ಬೇಕಿಲ್ಲ, ಹೊಸ ಹೊಸ ಸಾಮಾನು ಕೊಡ್ರಿ ಅಂತ ಕೇಳ್ತೈತೆ. ಹೊಸ ಹೊಸ ಸಾಮಾನು ಎಲ್ಲಿಂದ ತಂದು ಕೊಡಲಿ ದಿನಾನ? ಅವರಮ್ಮ ಬೀಗದ ಕೀ ಕೊಟ್ಟೈತೆ, ಈಗ ಸುಮ್ಮನಾಗೈತೆ. ಇಷ್ಟ ತನಕ ಅಳ್ತಿದ್ದ, ಇಷ್ಟ ತನಕ ನಮ್ಮ ಆನಂದ್ ಸೂರ್ಯ ಅಳ್ತಿದ್ದ. ಬೀಗದ ಕೀ ಕೊಟ್ಟೈತೆ ಅವರಮ್ಮ. ಈಗ ಸುಮ್ಮನೆ ಆಟ ಆಡ್ಕೊಂಡು ಸುಮ್ಮನೆ ಇದ್ದಾನೆ. ಮಲಿಕಳ್ದಂಗೆ ಆಟ ಆಡ್ತಾ ಐತೆ ಆನಂದ್ ಸೂರ್ಯ. ಇಲ್ಲೋಡು, ಏಯ್ ಆನಂದ್ ಸೂರ್ಯ, ಆನಂದ್ ಸೂರ್ಯ, ಹಲೋ, ಮಲಿಕಳಲ್ವೇನಪ್ಪ? ಇವತ್ತು ಮಲಿಕಂದಂಗೆ ಬೆಳಗ್ಗೆಯಿಂದನ ತರಲೆ ಮಾಡಿಕೊಂಡು ತರಲೆ ಮಾಡ್ಕೊಂಡು ಕುಂತೈತೆ, ತರಲೆ ಮಾಡ್ಕೊಂಡು ಆನಂದ್ ಸೂರ್ಯ. ಶಿವರಾತ್ರಿ ಹಬ್ಬ ಅಂತ ಅಡುಗೆ ಮನೆ ಎಲ್ಲ ನಿನ್ನೆ ಎಲ್ಲ ತೊಳೆದಿದ್ದೀವಿ. ಎಲ್ಲ ಮನೆ ಎಲ್ಲ ಜಾಡ್ ಗುಡಿಸಿ ಧೂಳು ಗುಡಿಸಿ ಎಲ್ಲ ತೊಳೆದು ನೀರಲ್ಲಿ ಡಬ್ಬಿಗಳೆಲ್ಲ ತೊಳೆದು ಆ ಟೈಲ್ಸ್ ಎಲ್ಲ ಉಜ್ಜಿ ಎಲ್ಲ ತೊಳೆದು ಹಬ್ಬಕ್ಕೆ ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಡಬ್ಬಿಗಳೆಲ್ಲ ತೊಳೆದು ಎಲ್ಲ ಪಾತ್ರೆ ಸ್ಟ್ಯಾಂಡ್ ಎಲ್ಲ ತೆಗೆದು ಅದೆಲ್ಲ ತೊಳೆದು ಎಲ್ಲ ಪಾತ್ರೆಗಳೆಲ್ಲ ತೊಳೆದು ಜೋಡಿಸಿದ್ದೀವಿ ಹಬ್ಬಕ್ಕೆ. ಶಿವರಾತ್ರಿ ಹಬ್ಬ ಅಂತಂದು ಎಂಟು ಹತ್ತು ದಿವಸ ಐತೆ ಶಿವರಾತ್ರಿ ಹಬ್ಬ. ಅದಕ್ಕೆ ಎಲ್ಲ ತೊಳೆದು ಡಬ್ಬಿಗಳೆಲ್ಲ ತೊಳೆದು ಎಲ್ಲ ಒಂದು ಕಡೆಯಿಂದ ನಿನ್ನೆ ಫುಲ್ ಬೆಳಗ್ಗಿನ ಸಾಯಂಕಾಲ ತನಕ ತೊಳೆದಿದ್ದೇ ಆಗೋಯ್ತು. ಇದೆಲ್ಲ ಸೋಪ್ ಪೌಡ್ರ್ ಹಾಕಿ ಬಿಸಿನೀರಲ್ಲಿ ವಾಷಿಂಗ್ ಪ ಲಿಕ್ವಿಡ್ ಪೌಡ್ರ್ ಹಾಕ್ಬಿಟ್ಟು ಲಿಕ್ವಿಡ್ ಸೋಪ್ ಪೌಡ್ರದ್ದು ಎಲ್ಲ ಉಜ್ಜಿ ಉಜ್ಜಿ ಟೈಲ್ಸ್ ಎಲ್ಲ ತಿಕ್ಕಿ ನಿನ್ನೆ ದಿನ ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದೀವಿ. ಕ್ಲೀನ್ ಮಾಡಿ ಎಲ್ಲ ಜೋಡಿಸಿದ್ದೀವಿ. ರಾತ್ರಿ ಕ್ಲೀನಾಗೈತೆ. ಸ್ಟವ್ ಎಲ್ಲ ಉಜ್ಜಿ ಸಬೀನ ಹಾಕೆಲ್ಲ ಉಜ್ಜಿ ಪಳ ಪಳ ಅನ್ನಂಗೆಲ್ಲ ತೊಳೆದು ಕ್ಲೀನ್ ಮಾಡಿದ್ವಿ. ಕಿಟಕಿ ಎಲ್ಲ ತೊಳೆದು ಅಡುಗೆ ಮನೆ ಫುಲ್ ಎಲ್ಲ ಕ್ಲೀನಿಂಗ್ ನಿನ್ನೆ ನಿನ್ನೆ ದಿನ ಹಬ್ಬ ಶಿವರಾತ್ರಿ ಹಬ್ಬ ಅಂತ ಎಲ್ಲ ಕ್ಲೀನ್ ಮಾಡಿ ಓವನ್ ಎಲ್ಲ ತಗೊಂಡೋಗಿ ಹೊರಗಡೆ ಎಲ್ಲ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೀವಿ ಶಿವರಾತ್ರಿ ಹಬ್ಬ ಅಂತಂದು. ನಿನ್ನೆ ಎಲ್ಲ ತೊಳೆದು ಕೆಲಸ ಜಾಸ್ತಿ ಕೆಲಸ ಮಾಡಿಬಿಟ್ಟು ಇವತ್ತೆಲ್ಲ ರೆಸ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಮಗಳು ಬೆಳಗ್ಗೆ ಪುಳಿಯೋಗರೆ ಮಾಡಿತ್ತು, ಚಿತ್ರಾನ್ನ ಪುಳಿಯೋಗರೆ ಮಾಡಿತ್ತು ನಮ್ಮ ಚೇತನ. ಈಗ ತರಕಾರಿ ಹುಳಿ ಸಾಂಬಾರು ಮಾಡಿ ರಾಗಿ ಮುದ್ದೆ ಮತ್ತು ರೈಸ್ ಮಾಡಿಟ್ಟೈತೆ. ಇವತ್ತು ಪುಸ್ಸಜ್ಜಿ ಎಲ್ಲ ರೆಸ್ಟ್ ರೆಸ್ಟ್ ಮಾಡ್ತಾ ಐತೆ ಪುಸ್ಸಜ್ಜಿ. ಆನಂದ್ ಸರಿನ್ ಹಿಡ್ಕೊಂಡು ಕುಂತೈತೆ. ನಮ್ಮ ಚೇತನ ಮೇಡಮ್ ಅವ್ರದ್ದು ಇವತ್ತೆಲ್ಲ ತಿಂಡಿ ಅಡುಗೆ ಎಲ್ಲ ನಮ್ಮ ಚೇತನ ಮೇಡಮ್ ಅವ್ರು ಮಾಡಿದ್ದಾರೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.